ಕ್ವಿಕ್ಕಾಗಿ ಇವತ್ತಿನ ಟಾಪಿಕ್ ಮಾತಾಡಬೇಡ ಸ್ವಲ್ಪ. ನಾನೇನು ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ ಅಂದರೆ, ಟೂ ತೌಸಂಡ್ ಟೆನ್ನಲ್ಲಿ ಟೂ ತೌಸಂಡ್ ಹಾಂ ಟೂ ತೌಸಂಡ್ ಟೆನ್ನಲ್ಲಿ ಮ್ಯಾರೇಜ್ ಆಗಿದ್ದು ನನಗೆ. ಟೂ ತೌಸಂಡ್ ಲೆವೆನಲ್ಲಿ ನಾನು ಕೋರ್ಸ್ ಮಾಡ್ಕೊಳ್ತಾ ಇದ್ದೆ, ಹೆಚ್ ಆರ್ ಕೋರ್ಸ್ ಜಾಯ್ನ್ ಆಗಿದ್ದೆ. ನಾವು ಯಲಹಂಕದಲ್ಲಿದ್ವಿ. ಇವಾಗ ನನ್ನ ಹಸ್ಬೆಂಡ್ ಯಲಹಂಕದಲ್ಲಿ ವರ್ಕ್ ಮಾಡ್ತಾಯಿದ್ರು. ಸೊ ನಾವು ಯಲಹಂಕದಲ್ಲಿದ್ದೆ. ಆಮ್, ರಾಜಾಜಿನಗರಲ್ಲಿ ಒಂದು ಕೋರ್ಸ್ ಸೇರ್ಕೊಂಡಿದ್ವಿ, H R course, general H R. ಯಾಕಂದರೆ ನಾನು ಹೆಚ್ ಆರ್ ಮಾಡಿರಲಿಲ್ಲ, ಫೈನಾನ್ಸ್ ಮಾರ್ಕೆಟಿಂಗ್ ಆಗಿತ್ತು. ಸೊ ನನ್ನ ಹಸ್ಬೆಂಡ್ ಕೋರ್ಸ್ ಮಾಡ್ಕೊ ಅಂತ ಹೇಳಿದರು. ಸೊ ಅಲ್ಲಿಂದ ಅಲ್ಲಿ ಆ, ಹೋಗಿದ್ದೆ. ಒಂದು ಏನು one month one month three months course, small course. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅದರಲ್ಲಿ ಆ ಹೆಚ್ ಆರ್ ಟ್ರೈನರ್ ಇದ್ರಲ್ಲ, ಅವ್ರು ಹೇಳಿದರು ಏನಂತ, ಒಂದು ಆಗ ಫ್ರೆಷರ್ಸ್ ಅಂದರೆ ಜಾಬ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾರು ಏನೋ ಆಗ್ತಾನೆ ಪಾಸ್ಔಟ್ ಆಗಿರ್ತಾರಲ್ಲ ಯಾವುದಾದ್ರು ಡಿಗ್ರಿ, ಅವ್ರಿಗೆ ಅವ್ರಿಗೆ ಜಾಬ್ಸ್ ನೆಸೆಸಿಟಿ ಇರುತ್ತೆ. ಹಾಗೆ ನಮಗೂ ಇರುತ್ತೆ. ಅದಕ್ಕೆ ನನಗೂ ಇತ್ತು ಅವಾಗ. ಅವ್ರು ಹೇಳ್ತಾಯಿದ್ರು, ಫ್ರೆಷರ್ಗೆ ಜಾಬ್ ಸಿಗೋದು ಆವಾಗ ಕಷ್ಟನೇ ಇತ್ತು. ಆವಾಗಲೂ ಇವಾಗೂ ಇರ್ಬೋದು ಸ್ವಲ್ಪ ಕ ಇವಾಗ ಗೊತ್ತಿಲ್ಲ ನನಗೆ ಅಷ್ಟು ಜಾಸ್ತಿ ಕಷ್ಟ ಇದೆಯಾ ಅಲ್ವಾ ಅಂತ ಹೇಳ್ಬಿಟ್ಟು. ಅಂದರೆ ಸ್ಪೆಸಿಫಿಕ್ ಪಿ ಸ್ಪೆಸಿಫಿಕ್ ಏನು ಆ ಫೀಲ್ಡಲ್ಲೇ ಸಿಗೋದು ಕಷ್ಟ ಫ್ರೆಷರ್ಸ್ಗೆ, ಬೇಗ ಬೇಗ ಸಿಗೋದು. ಕ್ಯಾಂಪಸ್ ಆದರೆ ಸರಿ, ಅದು ಬಿಟ್ಟರೆ ಹೊರಗಡೆ ಬಂದು ಹುಡ್ಕೊಳ್ತೀನಿ ಅಂದರೆ ಸೇಮ್ ಫೀಲ್ಡ್ ಸೇಮ್ ಇಂಟ್ರೆಸ್ಟಿಂಗ್ ಅನ್ನೋದು ಸ್ವಲ್ಪ ಕಷ್ಟ ಆಗ್ತಿರುತ್ತೆ. ಸಮ್ಟೈಮ್ಸ್ ಅವಶ್ಯಕತೆ ಇದ್ದಾಗ ನಮಗೆ ಜಾಬ್ ಸಿಕ್ಕಿಲ್ಲ ಅಂದರೆ ನಮಗೆ ನೀಡಿ ನೀಡಿರುತ್ತಲ್ಲ, ಮನಿ ನೀಡು, ಆವಾಗ ಏನು ಮಾಡಬೇಕು ಅಂತ ಹೇಳಿದರು ಅವರು. ಯಾಕದನ್ನು ಇವಾಗ ಹೇಳ್ತಾ ಇದ್ದೀನಿ ಅಂದರೆ, ನಾನು ಇವಾಗ ಅದನ್ನೇ ಕೆಲಸ ಮಾಡ್ತಾಯಿದ್ದೀನಿ. ನಾನು ಇವಾಗ ನನಗೆ ಕೆಲಸಕ್ಕೆ ಹೋಗೋಕ್ಕಾಗಲ್ಲ. ಸೊ ನಂಗೆ ನೀಡಿ, ನಂಗೆ ಬೇಕು, ಯಾಕಂದ್ರೆ ನಾನು ಸುಮ್ಮನೆ ಕೂರೋಕ್ಕೂ ಆಗಲ್ಲ, ಎಲ್ಲದಕ್ಕೂ ಹಸ್ಬೆಂಡ್ ಕೇಳೋಕ್ಕಾಗಲ್ಲ. ಕೇಳ್ಬೋದು, ಬಟ್ ಏನೋ ಅವಶ್ಯಕತೆ ಅಂದ್ಕೊಳ್ಳಿ. ಅವ ವರ್ಕ್ ಅದನ್ನೇ ಮಾಡ್ತಾಯಿದ್ದೆ. ಅವ್ರು ಹೇಳ್ತಾಯಿದ್ರು, ನೀವು ಸ್ಮಾಲ್ ಸ್ಮಾಲ್ ಕೆಲಸ ಮಾಡ್ತಾರೆ ಈಗ ನಿಮ್ಮದೇ ಫೀಲ್ಡ್ ಬುಕ್ ಸಿಗೋ ತನಕ ಯಾವ್ದಾದ್ರು ಒಂದು ಬಿಸ್ನೆಸ್ ಸ್ಮಾಲ್ ಸ್ಟಾರ್ಟ್ ಮಾಡ್ಕೊಳ್ಳಿ. ಅದು ನಿಮಗೆ ಏನು ಅವಶ್ಯಕತೆ, ಮನಿ ಅವಶ್ಯಕತೆ, ಕೆಲಸ ಮಾಡ್ತಾಯಿದ್ರು ಒಂದು ಗುಡ್ ಯಾವುದಾದ್ರೂ ಒಂದು ಏನು ಕೆಲಸ, ಗುಡ್ ವೇ ಮಾಡಬೇಕಾಗಿದೆ ಕೆಲಸ. ಸೊ ಅಲ್ಲಿ ಅದೊಂದು ಕೆಲಸ ಮಾಡಿ ಸ್ವಲ್ಪ ಬರುತ್ತೆ. ಅದಷ್ಟೇನಂದರೆ ಬಿಟ್ಬಿಡಿ. ಈಗ ನೆಕ್ಸ್ಟ್ ಕೆಲಸ ಮಾಡಿ, next seasonal business, I am talking about, sorry, seasonal business, seasonal seasonal business ಮಾಡ್ತಾರೆ ಅಂತಲ್ಲ ಹಾಗೆ. ಸೊ ಅದು ನಾನೀಗ ನಾನು ಅದನ್ನೇ ಮಾಡ್ತಾಯಿದ್ದೀನಿ. So without knowledge I am doing this. ಸುಮಾರು ವರ್ಷಗಳ ಹಿಂದೆ ಹೇಳಿದ ಮಾತು ನನಗೆ ಇವತ್ತು ನೆನ್ಸು, ಇವರೇನಪ್ಪ ಟ್ರೈನರ್ ಹಿಂಗೆ ಹೇಳ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಅದು ನಿಜ ಅನ್ನಿಸ್ತೈತೆ ನನಗೆ ಇವಾಗ. ಸೀಸನಲ್ ಬಿಸ್ನೆಸ್ ಯಾರಿಗೆ ವರ್ಕ್ ಮಾಡೋಕ್ಕಾಗೋದಿಲ್ಲ, ಯಾರು ವರ್ಕ್ ಹೋಗೋಕ್ಕಾಗೋದಿಲ್ಲ ಅನ್ನೋರು ಅದು ಮಾಡ್ಬೋದು. ಫಾರ್ ಎಕ್ಸಾಂಪಲ್, ನಾನು ಸ್ಯಾರಿ ಬಿಸ್ನೆಸ್ ಮಾಡ್ತಾಯಿದ್ದೀನಿ. ಸ್ಟಾ ಮನೇಲಿ ಅಂದರೆ ನಾನು ತೊಗೊಂಡೆಲ್ಲ ಮಾಡೋಕ್ಕಾಗಿಲ್ಲ ಅಂದ್ರೂ ಟೈಮ್ ಇನ್ ಅಂದರೆ ಇನ್ವೆಸ್ಟ್ಮೆಂಟು ನಾವು ಮಾಡಿ ಅದ್ರ ಬಗ್ಗೆ ಥಿಂಕ್ ಮಾಡೋದು. ಆಲ್ ಆಫ್ ಎ ಸಡನ್ ಸುಮ್ಮನೆ ಮಾಡೋಕ್ಕಾಗೋದಿಲ್ಲ, ಬಿಸ್ನೆಸ್ ಹೋಗೋಕ್ಕಾಗಲ್ಲ. ಸ್ವಲ್ಪ ಪೇಷನ್ಸಿಂದ ಅದ್ರ ತಿಳ್ಕೊಂಡು ಇನ್ವೆಸ್ಟ್ಮೆಂಟ್ ಲಾಸ್ ಆದರೆ ಮತ್ತೆ ಕಷ್ಟ ಆಗ್ತಾ ಇರುತ್ತೆ. ಒಂದೆರಡು ಸಲ ನನ್ನ ಹಸ್ಬೆಂಡು ಲಾಸ್ ಮಾಡ್ಕೊಂಡಿದ್ದಾರೆ ಬೇರೆದ್ರಲ್ಲಿ. ಹಾಗಾಗಿ ಸೊ ನನಗೆ ಇನ್ವೆಸ್ಟ್ ಮಾಡೋಕ್ಕೆ ಇನ್ವೆಸ್ಟ್ ಮಾಡಿಬಿಟ್ಟು ಮಾಡೋದು ಬದಲು ರಿಸರ್ಚ್ ಮಾಡಿ ಸ್ಲೋ ಮಾಡ್ಕೊಂಡು ಮಾಡ್ಕೋಬೋದು ಅಂತ. ಸೊ ಸ್ಯಾರಿ ಬಿಸ್ನೆಸ್ ಮಾಡ್ತಿದ್ದೀನಿ. ಅದು ಹಾಗೇ ನಾನು ಎಲ್ ಐ ಸಿ ಅಡ್ವೈಸರಾಗೂ ಕೂಡ ನಂದು ಹಸ್ಬೆಂಡ್ ಫ್ರೆಂಡ್ ಒಬ್ಬರು ಡೆವಲಪ್ಮೆಂಟ್ ಆಫೀಸರ್, ಅವ್ರು ಹೇಳಿದರು, ನೀವು ಎಕ್ಸಾಮ್ ಮಾಡ್ಕೊಳ್ಳಿ, ಬರ್ಕೊಳ್ಳಿ ಮನೇಲಿದ್ರಲ್ಲ ಅಂತ. ಇದನ್ನು ಯಾಕೆ ಹೇಳ್ತೀನಿ ಅಂದರೆ, ನೀವು ಯಾವುದೇ ಯಾವಾಗಲೂ ಯಾವುದಾದ್ರೂ ಒಂದು ಕಲ್ತಿರೋ ವಿದ್ಯೆ ಖಂಡಿತ ಕೈ ಬಿಡೋದಿಲ್ಲ. ನೀವು ಏನಾದರೂ ಟೈಮ್ ಇಲ್ಲಾಂದರೆ ಏನಾದರೂ ಕಲಿತಾ ಇರಿ. ನಿಮಗೆ ಅರವತ್ತು ವರ್ಷ ಆಗಿರ್ಬೋದು, ಐವತ್ತು ವರ್ಷ ಆಗಿರ್ಬೋದು, ಏನಾದರೂ ಆಗಿರ್ಬೋದು. So I'm doing the same, ಅದೇ ಅದೇ ಮಾಡ್ತಾಯಿದ್ದೀನಿ ನಾನು, ಸೇಮ್ ಮಾಡ್ತಾಯಿದ್ದೀನಿ. ಸೊ ಮಾಗಿ ಅಂತ ಹೇಳಿದ್ರು. ಈಗ ಆಲ್ಮೋಸ್ಟ್ ಒಂದು ವರ್ಷದ ಹಿಂದೆ, ಏಯ್ಟ್ ಮಂತ್ಸ್ ಹಿಂದೆನಾ, ಏಯ್ಟ್ ಮಂತ್ಸ್ ಹಿಂದೆ ಅದಕ್ಕೆ ಪ್ರಿಪೇರ್ ಆಗಬೇಕು. ನಾನು ಪೋಸ್ಟ್ಪೋನ್ ಮಾಡ್ತಾಯಿದ್ದೆ, ನಾನು ಓದಿಲ್ಲ, ನಾನು ಬರೀ ಇದು ಒಂದು ನಿಮಿಷ ಎಕ್ಸಾಮ್. ಅದನ್ನು ಈಗ ಸುಮ್ಮನೆ ಈಗ ಎಲ್ಲರೂ ಎಲ್ ಐ ಸಿ ಅಡ್ವೈಸರ್ ಆಗೋಕ್ಕಾಗಲ್ಲ, ಏಜೆಂಟ್ಸ್ ಅಂತೆಲ್ಲ ಇನ್ಶೂರೆನ್ಸ್ ಹಂಗೆ ಆಗೋಕ್ಕಾಗಲ್ಲ. ಸೊ ನೀವು ಎಕ್ಸಾಮ್ ಬರೀಬೇಕು, ಪ್ರಿಪೇರ್ ಆಗಿರಬೇಕು, ಇಷ್ಟು ಮಾರ್ಕ್ಸ್ ಅಂತ ಇದ್ದೇ ಇರುತ್ತೆ, ಸ್ವಲ್ಪ ಟಫ್ ಇರುತ್ತೆ ಅಂತ ಹೇಳ್ತಾಯಿದ್ರು. ಈಸಿ ಓದ್ಬೋದು. ಬಟ್ ನಾನು ಪೋಸ್ಟ್ಪೋನ್ ಮಾಡ್ಕೊಂಡು ಪೋಸ್ಟ್ ಮಾಡ್ಕೊಂಡು ಬರ್ತಾನೆ, ಪೋಸ್ಟ್ಪೋನ್ ಮಾಡ್ಕೊಂಡು ಬರ್ತಾನೆ ಇದೆ, ಓದ್ತಾನೇ ಇರಲಿ ಅಥವಾ I mean ಎಕ್ಸಾಮ್ಗೆ ಅಟೆಂಡ್ ಮಾಡಿಲ್ಲ. ಇಲ್ಲ ನಾನು ಓದಿಲ್ಲ ಓದಿಲ್ಲ ಸ್ವಾಮಿ, ಆಮೇಲೆ ಮಾಡ್ತೀನಿ ಆಮೇಲೆ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ಒಂದಿನ ಎಲ್ಲ ನೀವು ಹಿಂಗೆ ಹೇಳ್ತಾನೆ ಇರ್ತೀರ, ನೀವು ಎಷ್ಟಾಗುತ್ತೆ ಅಷ್ಟು ಬರೀರಿ, ಓದ್ಬಿಡಿ ಅಂತ ಹೇಳಿದ್ರು. ಒಮ್ಮೆ ಟೂ ಡೇಸಲ್ಲಿ ಎಲ್ಲ ಕೂತ್ಕೊಂಡು ಎಲ್ಲ ಎಲ್ಲ ಪ್ರಿಪೇರ್ ಆಗಿದ್ದೆ. ಹೋಗಿದ್ದೆ, ಆಯಿತು, ಚೆನ್ನಾಗಾಯಿತು. ಸೊ ಆಯಿತು, ಪಾಸ್ ಆಯಿತು ಪಾಸ್ ಆಯಿತು, ಚೆನ್ನಾಗೇ ಬಂದಿತ್ತು. Out of fifty thirty eight ಏನೋ ಬಂದಿತ್ತು ಅನಿಸುತ್ತೆ, ತರ್ಟಿ ಏಯ್ಟು ಟ್ವೆಂಟಿ ಸಮಥಿಂಗ್. ಒಟ್ಟಲ್ಲಿ ಪಾಸ್ ಆಗಬೇಕಿತ್ತು, ಪಾಸ್ ಆಯಿತು. ನಾನು ಅಂದ್ಕೊಂಡಿದ್ದೆ ಏನು ಪ್ರಿಪೇರ್ ಆಗಲ್ಲ, ಏನು ಮಾಡೋದಪ್ಪ ಹಿಂಗೆ ಅಂತ. ಅದಾಯಿತು. ಸೊ ಇನ್ನು ಅದಾದಮೇಲೆ insure insurance L I C insurance ಮಾಡಿಸ್ಬೇಕಂತ ಹೇಳ್ಬಿಟ್ಟು ನನಗೆ ಪ್ಯಾಸಿವ್ ಪ್ಯಾ ಅಂದರೆ ಎಷ್ಟು ಟೈಮ್ ಸಿಗ್ತಿದ್ದೇ ಕಷ್ಟ, ಅದರಲ್ಲೂ ಸ್ವಲ್ಪ ಎಷ್ಟು ಮಾಡ್ತೀನೋ ಇಲ್ವೋ ಅಂದ್ಕೊಂಡ್ಬಿಟ್ಟು ನಾನು ಎಕ್ಸಾಮ್ ಬರೆಯೋಕೆ ಕೇಳಿದ್ರು, ಬರೆದಿದ್ದೆ, ಪಾಸ್ ಆಯಿತು ಅಂತ ಹೇಳ್ಬಿಟ್ಟು. But it's it's also going well. ಅದು ಕೂಡ ಒಂದೊಂದು ಸ್ಯಾರಿ ಬಿಸ್ನೆಸ್ಸು, ಎಲ್ ಐ ಸಿದು, ಮತ್ತು ನಾನು ಕ್ಲಾಸಸ್ ಕೂಡ ಮಾಡ್ತಾಯಿದ್ದೆ, ಹೆಚ್ ಆರ್ದು, ಎಸ್ ಎ ಪಿದು. ಅದಾದ ಅದು ಅದನ್ನು ಈಗ ಟೈಮ್ ಆಗಿಲ್ಲ ಅಂಥೇಳಿ ಅದನ್ನು ಹೋಲ್ಡಲ್ಲಿ ಇಟ್ಟಿದ್ದೀನಿ. ಅದು ಮಾಡಬೇಕು ನನಗೆ, ಅದು ನನ್ನ ಕೆರಿಯರು. ಬಟ್ ಅದು that is also that is my passion. ನಂಗೆ ತುಂಬ ಏನು ಇಷ್ಟೆಲ್ಲ ಯೂಟ್ಯೂಬ್ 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 ಕಲೀಲಿಕ್ಕೆ ಮಾಡಲಿಕ್ಕೆ ಹೆಲ್ಪ್ ಆಗಿದೆ ನನ್ನ ನಾನೇನು ಕೋರ್ಸ್ ಮಾಡಿದ್ದೆ ಅದು ಟೂ ತೌಸಂಡ್ ಲೆವೆನಲ್ಲಿ ಅದನ್ನು ಮಾಡಿದ್ದೆ. ಇದು general H R S A P H R ಮಾಡ್ಕೊಂಡಿದ್ದೆ. ಸೊ ಅವಾಗ ಅದೊಂದು ದೊಡ್ಡ ಕತೆ. ಅದು ಏನಿತ್ತಲ್ಲ ಬೇಸು ನನಗೆ ಯೂಟ್ಯೂಬ್ ಟೆಕ್ನಿಕಲ್ ಟೆಕ್ನಿಕಲಾಗಿ ಮಾಡೋಕ್ಕೆ ಹೆಲ್ಪ್ ಆಯಿತು. Mokshith when he was ಬಾ ಏನೋ ಒನ್ ಇಯರ್ ಟು ಇಯರ್ ಇದ್ದಾಗ. ಸೊ ಈಗ ಯೂಟ್ಯೂಬ್ ಅದು ಒಳ್ಳೆ, ಅದನ್ನು ಮೋಕ್ಷಿತ್ ಮಧ್ಯದಲ್ಲಿ first family, what whatever it is ಅಂದರೆ ಹೆಣ್ಮಕ್ಳ ವಿಷಯದಲ್ಲಿ ಫ್ಯಾಮಿಲಿನೇ ಫಸ್ಟು ನಾವು ಪ್ರಿಫರ್ ಮಾಡ್ತೀವಿ. ಫಸ್ಟ್ ಅದು ಚೆನ್ನಾಗಿರಬೇಕು, ಫೈನಾನ್ಸು ಚೆನ್ನಾಗಿರ್ಬೇಕು, ಎಲ್ಲ ಚೆನ್ನಾಗಿರಬೇಕು. ಹಾಗಾಗಿ ಸೊ ಹಾಗಾಗಿ ಅದು ನನಗೆ ತುಂಬಾ ಹೆಲ್ಪ್ ಆಯಿತು ಟೆಕ್ನಿಕಲಿ. ಬಟ್ ಸ್ಟಿಲ್ ಅದನ್ನು ಅಪ್ಡೇಟ್ ಮಾಡ್ಕೊಂಡಿದ್ದೆ. ನಾಲ್ಕು ವರ್ಷದಲ್ಲಿ ಮಾಡ್ಕೊಂಡಿರೋ ಕೋರ್ಸ್ನ ನಾನಿನ್ನು ಟೈಮ್ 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 ಅಂದ್ಕೊಂಡು ಕಲಿಬೇಕು, ಅದನ್ನು ಇನ್ನೂ ಅಪ್ಡೇಟ್ ಮಾಡ್ಕೋಬೇಕು. So all three one four ನನಗೆ ಇಷ್ಟ ಅನ್ನಿಸ್ತಾಯಿದೆ, ಲಾಸ್ ಅಂತ ಅನ್ನಿಸ್ತಾ ಇಲ್ಲ ನನಗೆ. ಇಶ್ ಇರೋ ಟೈಮಲ್ಲಿ ಮನೆಯಲ್ಲೇ seasonal business ಮಾಡೋದು, ಮತ್ತು ಆಫ್ಲೈನ್ ಕುಕ್ಕಿಂಗ್ ಕೂಡ ಮಾಡ್ತಾಯಿದ್ದೆ ನಾನು. ಈ ಒಂದು ಎರಡು ಮೇಳ ಅಟೆಂಡ್ ಮಾಡಿದ್ದೆ, ಎರಡು ಮೂರು ಹ್ಞೂ ಅನಿಸುತ್ತೆ. ಇಲ್ಲಿ ನಮ್ಮ ಲೇಔಟ್, ನಮ್ಮ ಅಪಾರ್ಟ್ಮೆಂಟ್ ಪಕ್ಕದಲ್ಲಿ ಲೇಔಟ್ ಮಾಡಿದ್ದಾರೆ ಅವರು, ವರ್ಷಕ್ಕೆರಡು ಮೇಳ ಮಾಡ್ತಿರ್ತಾರೆ. ಫುಡ್ ಫುಡ್ ಸ್ಟಾಲ್ಸು, ಶಾಪಿಂಗ್ಸ್, ಸ್ಯಾರೀಸ್ದೆಲ್ಲ ಇರುತ್ತೆ. ಸೊ ಅದನ್ನು ಅಟೆಂಡ್ ಮಾಡಿದ್ದೆ. ಮೂರು ಒಂದು ತ್ರೀ ಫೋರ್ ಅಂದ್ಕೊಳ್ಳಿ. ಇನ್ಕಮ್ ಅಷ್ಟು ಬಂದಿಲ್ಲ ಅಂದ್ರೂ ಬಟ್ ಲೀಸ್ಟ್ ಸಮಥಿಂಗ್ is ಏನೋ ಬೆಟ್ರ್ ದ್ಯಾನ್ ನಥಿಂಗ್ ಅಂತ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಹೆಂಗೇನಾದರೂ ಎಂಗೇಜ್ ಆಗಿರ್ತೀವಿ. ಮೋಕ್ಷಿತಿಗಿರೋ ಟೈಮ್ ಅಂದರೆ ನನ್ನ ಮಗಂದು ಇಲ್ಲದೆ ಇದ್ದಾಗ ಈ ಥರ ಇಷ್ಟು ಮನೆಯಲ್ಲೇ ಕೂತ್ಕೊಂಡಂತ ಮಾಡ್ಕೋಬಹುದು. ಇಷ್ಟು ಸೊ ಸೀಸನಲ್. ಸೊ ಇದು ಇದನ್ನು ಇದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕಂದಿದ್ದು. ಟೂ ತೌಸಂಡ್ ಟೆನ್ ಲೆವೆನಲ್ಲಿ ಕಲ್ತಿರೋಂಥ ಕೋರ್ಸ್ಗಳು ಎಷ್ಟು ಹೆಲ್ಪ್ ಆಗುತ್ತೆ, ಹೆಲ್ಪ್ ಹೆಲ್ಪ್ ಆಯಿತು. ಈಗ ಒಂದು ಲಾಸ್ಟ್ ಇಯರ್ ಬರೆದಿರೋಂಥ ಇನ್ಶೂರೆನ್ಸ್ ಎಕ್ಸಾಮ್ ಹೆಲ್ಪ್ ಆಯಿತು. ಹೀಗೆ ಅವಶ್ಯಕತೆ ಇದ್ದಾಗ ಖಂಡಿತ ನೀವು ಕಲ್ತಿರೋ ವಿದ್ಯೆಗಳು ಹೆಲ್ಪ್ ಆಗುತ್ತೆ ಅನ್ನೋದು. ಕಲೀಲಿಕ್ಕೆ ಹಿಂದೆ ಮುಂದೆ ನೋಡೋದೇ ಬೇಡ, ಯಾವ ಏನು ಹಿಂದೆ ಮುಂದೆ ಯೋಚನೆ ಮಾಡೋದೇ ಬೇಡ. ಯಾವುದಾದ್ರು ಕಲಿಬೇಕಂದ್ರೆ ಕಲಿತಾ ಕಲಿತಾರಲ್ಲ, age is just a number ಅಂತಲ್ಲ, ಹಂಗೆ ಏಜ್ ಲಿಮಿಟ್ ಯಾವುದೂ ಇಲ್ಲ ಅದು ಕಲೀಲಿಕ್ಕೆ. ಸೊ ಇದನ್ನು ಹೇಳ್ತಾ ಇರ್ತೀನಿ ನಿಮಗೆ, ಎಷ್ಟೇ ಏನಾದ್ರೂ ಏನಾದರೂ ಕಲಿತಾ ಹೋಗ್ತಾರೆ, it will help in the future. ಮುಂದೆ ಯಾವತ್ತಿದ್ರೂ ಆ ವಿದ್ಯೆ ಆಗಲಿ ಏನಾದರೂ ಕಲಿತೆ ಕಲ್ ಹೆಲ್ಪ್ ಆಗೇ ಆಗುತ್ತೆ. ಸೊ ಇದಷ್ಟು ಇವತ್ತಿನ blog. It's already three o'clock. Mokshith ಮಲ್ಕೊಂಡೆ, ಈಗ ಮಲ್ಕೊಂಡಿದ್ದಾನೆ, ಹಾಫ್ ಆನ್ ಅವರ್ ಆಯಿತು. ನಾ ಅವ್ರು ಮಲಸಾದ್ಮೇಲೆ ಕೂತ್ವಿ. ಈಗ ನೀವು ಮಾತಾಡೋಕ್ಕೆ ಅಲ್ಲಿ ಇದು ಎಲ್ಲ ಸೆಟ್ ಕೂತ್ಕೊಂಡು ಹಿಂಗೆ ಮಾಡ್ಕೊಳ್ಳೋ ಅಷ್ಟರಲ್ಲಿ ಅಮ್ಮ ಅಂದ್ಬಿಡ್ತಾನೆ. ನನ್ನ ಭಯ ನನಗೆ. ಸೊ ಏನೇನು ಫ್ರೀಕ್ವೆಂಟಾಗಿ ಬರುತ್ತೆ ಅಷ್ಟು ಮಾತಾಡಿರ್ತೀನಿ. ಅದನ್ನು ಪ್ರಿಪ್ರೇಷನ್ಸು, ಪಾಯಿಂಟ್ಸು, ಅದು ಥಿಂಕಿಂಗ್, ಅದು ಏನು ಮಾಡಿರಲ್ಲ, ಆನ್ ಸ್ಪಾಟ್ ಏನು ಮಾತಾಡ್ಬೇಕು ಅನಿಸುತ್ತೆ ಅದನ್ನು ಮಾತಾಡ್ತಾ ಇರ್ತೀನಿ. ಸೊ ಅಷ್ಟೇ. ಸೊ ಒಂದು ಟೊಮೊಟೊ ಅವನು ಬಂದ ತಕ್ಷಣ ಅಮ್ಮ ನನಗೆ ಟೊಮೊಟೊ ಬಾತ್ ಮಾಡಿದೆ, ನಾನು ಅವಲಕ್ಕಿ ಬೇಕಂದ, ಡ್ರೈ ಅವಲಕ್ಕಿ, ಮತ್ತು ಇವತ್ತು ಅವಲಕ್ಕಿ ಡ್ರೈ ಅವಲಕ್ಕಿ ಬೇಕಂತಂದ, ತಿಂದ, ಟಿ ವಿ ನೋಡ್ದೆ, ಸ್ವಲ್ಪ ಮಲ್ಕೊಂಡಿದ್ದಾನೆ. ಸೊ ಅವ್ನು ಹೇಳೋಷ್ಟರಲ್ಲಿ ಸ್ವಲ್ಪ ಮನೆ ಕೆಲಸ ಎಲ್ಲ ಮುಗಿಸ್ಕೋಬೇಕು. I as I told you, ನಾನು ಮನೆ ಕೆಲಸದವ್ರು ಇಟ್ಕೊಂಡಿಲ್ಲ, ಅವ್ರದ್ದು ಟೈಮಿಂಗ್ಸು ಮೇಂಟೈನ್ ಮಾಡೋಕ್ಕಾಗಲ್ಲ ಒಂದು, ಎರಡನೇದು ಏನು ಫೈನಾನ್ಸ್ ಸೇವಿಂಗ್ಸ್ ಮಾಡ್ಕೊಳ್ಬೋದು, ಇನ್ನೊಂದು ವಯಸ್ಸಾದ್ಮೇಲೆ ಬೇಕಾಗುತ್ತೆ ಕೆಲಸ ಇಟ್ಕೊಳ್ಳೋಕ್ಕೆ, ಇನ್ನೊಂದು ಸ್ವಲ್ಪ ವಯಸ್ಸಾದಮೇಲೆ ಅದಕ್ಕೆ ಅಂತ ನಾನು ಕೆಲಸದವ್ರು ಇಟ್ಕೊಂಡಿಲ್ಲ. ಅಫ್ಕೋರ್ಸ್ ಫೈನಾನ್ಸ್ ಆಲ್ಸೋ, ನಾನು ಅರ್ನ್ ಮಾಡ್ತಾಯಿಲ್ಲ ಅಂದರೆ ನಾನು ಇಟ್ಕೊಳ್ಳೋದು ಬೇಡ ಅನಿಸ್ತು. ಮತ್ತು ಅವರು ಟೈಮಿಂಗ್ಸ್ ಬರೋದಿಲ್ಲ, ಕ್ಲೀನಾಗಿ ಮಾಡೋದಿಲ್ಲ, ಯಾವಾಗ ಅಂದರೆ ಅವಾಗ ಬರ್ತಾರೆ ಅಂದರೆ ಅದೊಂದು ಪ್ರಾಬ್ಲಮ್ಮು, ಅದು ಕಿರಿಕಿರಿ. ಲಾಸ್ಟ್ ಮೋಕ್ಷಿತ್ ಹುಟ್ಟಿದಾಗೆಲ್ಲ ನೋಡಿದ್ದೀವಿ ಒಂದೆರಡು ವರ್ಷ ನಾನು ಏನೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ. ಸೊ ಹಾಗಾಗಿ ಮಾಡ್ಕೊಂಡಿಲ್ಲ. ನನ್ನ ಮನೇಲಿ ಕೆಲಸ ಯಾವಾಗಲೂ ಕೆಲಸ ಇದ್ದೇ ಇರುತ್ತೆ, ಯಾಕಂದರೆ ನಾನು ಕೆಲಸ ಮಾಡಿ ಕ್ಲೀನ್ ಮಾಡೋಕ್ಕೆ ಹೋದರೆ ಮೋಕ್ಷಿತನ ಟಿ ವಿ ಕೊಡಬೇಕಾಗುತ್ತೆ ಜಾಸ್ತಿ. ನೆನ್ನೆ ಹೆಂಗಾಯಿತು, ಚೆನ್ನಾಗಿ ಜಾಸ್ತಿ ಏನಾದ್ರು ಕುಕ್ ಮಾಡೋಕ್ಕೋಗಿ ಅವನಿಗೆ ಟೂ ಅವರ್ಸ್ ಟಿ ವಿ ಕೊಟ್ಟಿದ್ದೆ ನೆನ್ನೆ.
ಸೊ ಅಷ್ಟೇ, ಮಲ್ಕಷ್ಟೆಲ್ಲ ಆಗುತ್ತೆ, ನೋಡ್ತೀನಿ ಎಷ್ಟಾಗುತ್ತೆ ಅಷ್ಟು ಮಾಡ್ತೀನಿ. ಯಾಕೆ ಬೆಳಿಗ್ಗೆ ಸಿಕ್ಸ್ ಓ ಕ್ಲಾಕಿಂದ ಎಂಗೇಜ್ ಆಗಿದ್ದೀನಿ ನಾನು, ಟಿಲ್ ನಾವು not free full. ಏನು ಊಟ ಮಾಡುವಾಗ ತಿಂಡಿ ಮಾಡುವಾಗ ಕೂತಿದ್ದಲ್ಲ ಅಷ್ಟೇ. ನನಗೂ ಟಯರ್ಡ್ ಆಗಿರುತ್ತೆ. ನಾನು ಸ್ವಲ್ಪ ಹಾಫ್ ಆನ್ ಅವರ್ ಆದರೆ ಮಲ್ಕೊಳ್ತೀನಿ, ರೆಸ್ಟ್ ತೊಗೊಳ್ತೀನಿ. ಮಲ್ಕೊಂಬಿಟ್ರೆ full one hour two hour ಅನ್ನೋ ಒಂದು ಜೊತೆ ಈವ್ನಿಂಗ್ ಆಗಿಬಿಟ್ರೆ ಕೆಲಸಗಳೇ ಆಗೋಗ್ಬಿಡುತ್ತೆ, ಕೆಲಸನೇ ಹಾಳಾಗೋಗ್ಬಿಡುತ್ತೆ, ಎಲ್ಲ ಟೈಮ್ ವೇಸ್ಟ್ ಆಗಿಬಿಡುತ್ತೆ ಅನಿಸುತ್ತೆ. ಬಟ್ ನೀಟ್ ರೆಸ್ಟ್ ಒಂದು ಸ್ವಲ್ಪ ಟೈಮು ಆಫ್ಟರ್ನೂನ್ ಮಲ್ಕೊಳ್ಳೋದು ಬೆಸ್ಟ್ ಅಲ್ಲ ಅನಿಸುತ್ತೆ ನನಗೆ. ಮಲಗಿಲ್ಲ ಅಂದರೆ ಆಮೇಲೆ ಎನರ್ಜಿನೇ ಇರೋದಿಲ್ಲ ಅವ್ನಿಗೆ ಆಟ ಆಡಿಸ್ಲಿಕ್ಕೆ, ಏನಾದರೂ ಓದಿಸ್ಕೊಡ್ಲಿಕ್ಕೆ. ಅಷ್ಟೇ ಇವತ್ತಿನ ಬ್ಲಾಗು. ನೆಕ್ಸ್ಟ್ ನೆಕ್ಸ್ಟ್ ಟೈಮ್ ಇಡ್ತೀನಿ. ಪ್ಲೀಸ್ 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 ನನ್ನ ವೀಡಿಯೋಸ್ನ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಿರ್ತೀರ, ಶೇರ್ ಮಾಡಿ, ಲೈಕ್ ಮಾಡಿ. ಏನಾದರೂ ಸಜೆಷನ್ಸ್ ಇದ್ದರೆ ಸಜೆಷನ್ಸ್ ಕೊಡಿ ಕಮೆಂಟ್ ಬಾಕ್ಸಲ್ಲಿ. ಹೀಗೆ ನೀವು ಕೂಡ seasonal business ಮಾಡ್ತಾ ಎಷ್ಟು ಟೈಮ್ ಆಗುತ್ತೆ ಅಷ್ಟು ಇದು ಮಾಡ್ಕೊತ ನಾನೆಲ್ಲ ಲೇಡೀಸ್ಗೆ ಹೇಳ್ತಿರ್ತೀನಿ. Please take care of your no ಸುತ್ತಮುತ್ತ ಇರೋ ಫ್ರೆಂಡ್ಸ್ನ, I mean friends ಆಗಲಿ, ರಿಲೇಟಿವ್ಸ್ ಆಗಲಿ, ಸಿಸ್ಟರ್ಸ್, ಬ್ರದರ್ಸ್ ಎಲ್ಲರ ಬಗ್ಗೆನೂ ಟೈಮ್ ಇಲ್ಲ ಅಂದ್ಬಿಟ್ಟು ಅವಾಗ ಅಂದರೆ ಕಾಂಟ್ಯಾಕ್ಟಲ್ಲಿ ಇರಿ ಹೋಗ್ತಾವೆ. ನಂದು ಆಗಿರೋ ಮಿಸ್ಟೇಕ್ಸ್ ಹೇಳ್ತಾ ಇದ್ದೀನಿ ನಾನು, ಅದ್ರ ಬಗ್ಗೆ ಯಾವತ್ತಾದರೂ ಮಾತಾಡ್ತೀನಿ. ನಿಮ್ಮ ಸುತ್ತಮುತ್ತ ಇರೋ ಜೊತೆ ಎಲ್ಲ ಜೊತೆ ಮಾತು ಫೋನ್ ಮಾಡಿ ಮಾತಾಡಿ, ಯಾಕಂದರೆ I we I missed my sister. So I ಅದ್ರ ಬಗ್ಗೆ ನಾನು ಇನ್ನೊಂದು ದಿನ ಯಾವಾಗಾದರೂ ಹೇಳ್ತಿರ್ತೀನಿ ಹೇಳ್ತೀನಿ ಅದ್ರ ಬಗ್ಗೆ. ಸೊ ನಿಮ್ಮ ಬ್ಯುಸಿ ಅಂತ ಹೇಳ್ಬಿಟ್ಟು ನಿಮ್ಮ ಲೈಫಲ್ಲಿ ನಿಮ್ಮ ನೀವು ಬ್ಯುಸಿ, ಅವ್ರ ಲೈಫಲ್ಲಿ ಅವ್ರು ಬ್ಯುಸಿ, ಕಾಲ್ ಮಾಡೋಕ್ಕೂ ಟೈಮ್ ಇಲ್ಲ ಅಂತ ಮಾಡ್ತಾ ಹೋದರೆ ಮಿಸ್ ಮಾಡ್ಕೊಳ್ತೀವಿ ಎಷ್ಟೋ ಪ್ರೀತಿಗಳನ್ನ, ಎಷ್ಟೋ ಜನಗಳನ್ನ ಅಂತ ನಂಗೆ ಅನಿಸ್ತದೆ. ಅದನ್ನು ನೆಕ್ಸ್ಟ್ ಡೇ ಮಾಡ್ತಾಯಿರ್ತೀನಿ. So please con please keep touch with your all ಏನು friends, cousins, sisters, relatives, I mean close relatives, if you want any whatever who ನೀವು ಯಾರ ಜೊತೆ ಕಂಫರ್ಟಬಲ್ ಆಗಿರ್ತೀರಿ, ಯಾರ ಜೊತೆ ಫ್ರೀ ಇರ್ತೀರ ಅಂತ ಹೇಳ್ತಾ ಈ ವಿಡಿಯೋಸ್ ನಮಗೆ ಇದ್ದೀನಿ. Please subscribe and support. Please do watch my old videos. I ನಾನು ಏನೋ ವಾಚಿಂಗ್ ಅವರ್ಸ್ನ ಒಂದೊಂದು one more criteria need to one more ಕ್ರೈಟೇರಿಯಾನ ನಾನು ರೀಚ್ ಆಗಬೇಕು ಯೂಟ್ಯೂಬಲ್ಲಿ. ನಾನು ಒಂದು ವರ್ಷದಿಂದ ಒಂದು ವರ್ಷದಿಂದ ಹಾಗೆ ಬಿಟ್ಬಿಟ್ಟಿದ್ದೀನಿ, ಅದು ಏನು ಆ್ಯಕ್ಟಿವ್ ಆಗಿರಲಿಲ್ಲ. ಸೊ ಅದೊಂದು ಮಿಸ್ಟೇಕು. ಇನ್ನೊಂದು ಇನ್ನೂ ಮತ್ತೆ ಹೋಗಬೇಕನ್ನೋ ಹುಮ್ಮಸ್ಸಿಂದ ಬಂದಿದ್ದೀನಿ. ಸಿಗ್ತೀವಿ. Thank you so much. ನಮಸ್ತೆ.